ಯಾರನ್ ಕೇಳಿ ತೀರ್ಮಾನ ತಗೊಂಡ್ರಿ? ಹಾ, ನೀವು ನೀವೇ ಸೇರಿ ಡಿಸೈಡ್ ಮಾಡ್ಕೊಂಡಿರೋ ಮದ್ವೆಗೆ ಕುತ್ತಿಗೆ ಒಡ್ಡಕ್ಕೆ ನಾನು ಕುರಿಯಲ್ಲ. ಆಸೆ ಪಡೋದಕ್ಕೂ ಒಂದು ಮಿತಿ ಬೇಡ. ನನ್ನ ಹೆಂಡತಿಯಾಗಿ ಪಡೆಯೋದಕ್ಕೆ ಏನ್ ಯೋಗ್ಯತೆ ಇದೆ ನಿನ್ಗೆ? ವಿದ್ಯೆ ಕಲ್ತಿರೋ ನನ್ಗೂ ವಿವೇಕ ಇಲ್ದಿರೋ ನಿನ್ಗೂ ಹೇಗ್ ಹೊಂದಾಣಿಕೆ ಆಗತ್ತೆ?
ನನ್ನ ಮದ್ವೆ ಮಾಡ್ಕೋತೀರಾ? ನಾನ್ ನಿಮ್ಮನ್ನ ಮನಸಾರೆ ಪ್ರೀತಿಸ್ತಿದ್ದೀನಿ. ನಾನು ಕೇಳಿದ್ದಕ್ಕೆ ಏನು ಹೇಳಲೇ ಇಲ್ಲ.
ಆಗದೆ ಇರೋ ವಿಷಯದ ಬಗ್ಗೆ ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ.
ಯಾಕಾಗಲ್ಲ?
ಆಕಾಶದಲ್ಲಿರೋ ನಕ್ಷತ್ರನ ನೋಡಿ ಸಂತೋಷ ಪಡ್ಬೇಕಷ್ಟೇ. ಅದನ್ನ ಕೈಯಲ್ಲಿ ಹಿಡ್ಕೊಳ್ಳೋ ಆಸೆ ಪಟ್ರೆ ಅವನಂತ ಮುಠಾಳ ಬೇರೆ ಯಾರೂ ಇಲ್ಲ. ಪದವಿ ತಗೊಂಡಿರೋ ನೀವೆಲ್ಲಿ, ಕೊಟ್ಟಿಗೆಲ್ ಸಗಣಿ ಎತ್ತೋ ನಾನೆಲ್ಲಿ, ನನ್ಗೂ ನಿಮ್ಗೂ ಎಲ್ಲಿ ಸಂಬಂಧ?
ಪದವಿ ತಗೊಂಡವ್ರನ್ನೇ ಮದ್ವೆ ಆಗೋದಕ್ಕೆ ಪ್ರೀತಿ ಅನ್ನೋದು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಲ್ಲ, ಇದು ಮನಸ್ಸಿಗೆ ಸಂಬಂಧಪಟ್ಟ ವಿಷಯ. ಇಷ್ಟಕ್ಕೂ ನೀವ್ ಯಾವ್ದ್ರಲ್ಲಿ ಕಡಿಮೆ ಇದ್ದೀರಾ? ನಿಮಗಿರೋ ಗುಣನ ಹೋಲ್ಸೋಕೆ ಹತ್ತಾರು ಜನ ಪದವಿ ತಗೊಂಡವರು ಸಾಲದು. ಪದವಿ ತಗೊಂಡವನ್ ಜೊತೆ ಬಾಡೋ ಬದಲು ಮನಸ್ಸಿಗೆ ಹಿಡಿಸ್ತೋನ್ ಜೊತೆ ಬಾಡೋದೇ ಒಂದ್ ಹೆಣ್ಣಿಗೆ ಹೆಮ್ಮೆ.
ಅವ್ರನ್ನ ನೋಡ್ಬೇಕಾಗಿತ್ತು.
ಕೂತ್ಕೊಳ್ಳಿ.
ಕೂತ್ಕೊಳ್ಳಿ, ಕುಡಿಯಕ್ಕೇನಾದ್ರೂ ತಗೊಂಬ.
ಕಾಲ ಎಷ್ಟು ಬೇಗ ಬದಲಾಗುತ್ತೆ ನೋಡಿದ್ರ? ಯಾರನ್ನ ಓದಿಲ್ಲ ಅಂತ ರಿಜೆಕ್ಟ್ ಮಾಡಿ ಹೋದ್ರು ಅವ್ರ ಹತ್ರನೇ ಓದಿರೋ ನಿಮ್ ಗಂಡನ್ಗೆ ಕೆಲ್ಸ ಕೇಳ್ಕೊಂಡ್ ಬಂದಿದ್ದೀರಾ. ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತ ಎಲ್ರೂ ಹೇಳ್ತಾರೆ. ಆದ್ರೆ ನಾನ್ ಹೇಳ್ತಾ ಇದ್ದೀನಿ, ಇವತ್ತಿನ ನನ್ನ ಏಳ್ಗೆ ಕಾರಣ ನನ್ನ ಗಂಡನೇ.